ಬಟ್ ಈಗ ಹೆಂಗಾಗ್ತಾ ಇದೆ ಅಂದ್ರೆ, ನನ್ಗೆ ಇದ್ದು ಎಷ್ಟು ಪವರ್ ಇದೆ ಟಿ ಎಂ ಕೋರ್ಸ್ ಅಲ್ಲಿ ಅಂದ್ರೆ, ಜಾಬ್ ಸಾಕು ಅನ್ನೋ ಇನ್ನೊಂದ್ ತಿಂಗಳಂದ್ರೆ ಮಾತಾಡೋಣ ಅಂತ ಇದೀನಿ ಆಫೀಸಲ್ಲಿ, ಆಗಲ್ಲ ಜಾಬ್ ಕಂಟಿನ್ಯೂ ಮಾಡಕ್ಕೆ, because ಇದು ಅಷ್ಟು ನನ್ ಅಷ್ಟು ನಾಲೆಜ್ ಇದೆ ಸರ್.
ಸೂಪರ್ ಮೇಡಮ್. ಅಂದ್ರೆ ನೀವು ಜಾಬ್ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಮಾಡಿ.
ಹೌದು.
ತಿಂಗಳಲ್ಲಿ ದುಡಿಯೋದು ವಾರದಲ್ಲೇ ದುಡಿತೀರಾ. ಪ್ಲಸ್ ಸೊಸೈಟಿನಲ್ಲಿ ರೆಕಗ್ನೈಸೇಷನ್ ಇರುತ್ತೆ. ಪ್ಲಸ್ ನಿಮ್ಗೊಂದು ಆಪ್ತ ಆತ್ಮ ತೃಪ್ತಿ ಇರುತ್ತೆ, ಇಷ್ಟು ಜನ ನಾನು ವಾಸಿ ಮಾಡಿದ್ದೀನಿ, ಇಷ್ಟು ಜನ ಮೆಡಿಸಿನ್ ಬಿಡಿಸಿದ್ದೀನಿ, ಇಷ್ಟು ಕುಟುಂಬಗಳಿಗೆ ನಾನು ನೆಮ್ಮದಿ ಕೊಟ್ಟಿದ್ದೀನಿ ಅಂತ.
ನನ್ನ ಎಕ್ಸ್ಪೀರಿಯನ್ಸ್ ಬಸವ ಅಕಾಡೆಮಿದ್ದು ಆ ಅದೇ.
ಹೇಳಿ ಮ್ಯಾಮ್.
ಸೊ ಎಲ್ಲಾರು ಹೇಳ್ತಾರಲ್ಲ ವೈಬ್ರೇಷನ್ ಅಂತ ಹೇಳಿ, ನನ್ನ ಫ್ರೆಂಡ್ಸು ಬಂದಿದ್ರು, ನಾನು ಬಂದಿದ್ದೆ. The moment we enter inside, ನಿಮ್ಮ ಹತ್ರ ಟ್ರೀಟ್ಮೆಂಟಿಗೆ ಬಂದಾಗ ಹೊರಗಡೆ ನಮ್ಗೆ ಏನ್ ಕನ್ಫ್ಯೂಷನ್ ಇರುತ್ತೆ, ಟೆನ್ಷನ್ ಇರುತ್ತೆ, ನಿಮ್ ಹತ್ರ ಬಂದ ತಕ್ಷಣ ಆ ವೈಬೇ ಬೇರೆ ಇರುತ್ತೆ ಸರ್. ನಿಮ್ ಮುಂದೆ ಕೂತ್ಕೊಂಡ ತಕ್ಷಣ ಫಿಫ್ಟಿ ಪರ್ಸೆಂಟ್ ರಿಕವರ್ ಆಗ್ತೀವಿ ನಾವು. ನೆಕ್ಸ್ಟ್ is ಅದೇ ಪಾಯಿಂಟು Accupressure. ನಿಮ್ ಹತ್ರ ಬಂದಾಗ ನಂಗೆ ಏನೂ ಐಡಿಯಾ ಇರ್ಲಿಲ್ಲ, Accupressure ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ, colortherapy ಅಂದ್ರೆ ಏನಂತಾನೂ ಗೊತ್ತಿರ್ಲಿಲ್ಲ, colornumerology ಅಂದ್ರೂ ಗೊತ್ತಿರ್ಲಿಲ್ಲ. ಜಸ್ಟ್ ನೀವ್ ಹೇಳ್ ಅದೇ Accupressure ಅಂತ ಹೇಳಿದ್ರು ನನ್ಗೆ ಯಾರೋ ಅಲ್ಲಿದ್ದಾರೆ ಬಸವರಾಜ್ ಸರ್ ಅನ್ನೋರು ಬನಶಂಕರಿಯಲ್ಲಿ, ಹೋಗು ಟ್ರೀಟ್ಮೆಂಟಿಗೆ ಅಂತ ಕಳ್ಸಿದ್ರು ನನಗೆ.
ಮತ್ತೆ ಹೆಂಗ್ ಬಂದ್ರಿ?
ಸೊ ಹಾಗಾಗಿ ಬಂದೆ ನಾನು.
ಓಕೆ.
ಬಂದು Accupressure ಅಂದ್ರೆ ಸ್ವಲ್ಪ ಗೂಗಲ್ ಮಾಡಿದಾಗ ಗೊತ್ತಿರುತ್ತಲ್ಲ ಸರ್, ಅಷ್ಟಷ್ಟೇ ಐಡಿಯಾ ಇತ್ತು ನನಗೆ.
ಎಲ್ಲಾರು ಅನ್ಕೊಂಬಿಟ್ಟಿದ್ರೆ Accupressure ಅಂದ್ರೆ ಪೇನಿಂಗ್ ಮಾಡ್ತಾರೆ, Accupressure ಅಂದ್ರೆ ಏನೋ ನೋವಿದ್ರೆ ಮಾಡ್ತಾರೆ ಅಂತ. ಇಲ್ಲ, Accupressure ಪಾಯಿಂಟ್ ಎಲ್ಲದಕ್ಕೂ ವರ್ಕ್ ಆಗುತ್ತೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ.
ಇಲ್ಲ, ಅದು ಟ್ರೂ ಸರ್. ನಿಮ್ ಜೊತೆ ಮುಂದೆ ಕೂತ್ರೇನೆ ಫಿಫ್ಟಿ ಪರ್ಸೆಂಟ್ ರಿಕವರಿ. ಈಗ ಟಿ ಎಂ ತಗೋತಾ ಇದೀನಲ್ಲ ಸರ್, ನಾನ್ ಜಾಬು ಮಾಡ್ತಾ ಇದೀನಿ, ಪ್ಯಾರಲಲ್ ಆಗಿ ಇಲ್ಲಿ ಪಾರ್ಟ್ ಟೈಮ್ ತರ ತಗೋತೀನಿ ಸರ್.
ಸೊ ಜನ ಸ್ವಲ್ಪ ದಿನ ಜಾಬ್ ಮಾಡಿ ಮೇಡಮ್. ಓಕೆ, ನೀವು ಇವಾಗ ಶಿವಮೊಗ್ಗದಲ್ಲಿ ಇದ್ದೀರಲ್ವಾ?
ಹಾ ಸರ್, ಶಿವಮೊಗ್ಗದಲ್ಲಿ ಇದ್ದೀನಿ ಸರ್.
ಇವಾಗ ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೋ ಅವ್ರನ್ನೆಲ್ಲ ಲೀಸ್ಟ್ ಮಾಡ್ತಾ ಇದೀವಿ. ಅವ್ರ ಫೇಸ್ಬುಕ್ ಅಲ್ಲಿ ಅವ್ರ ಬಗ್ಗೆ ಅನೌ ಲೀಸ್ಟ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದೀವಿ. ನಾವು ಯಾರೆಲ್ಲ ಯಾರನ್ನೆಲ್ಲ ಲೀಸ್ಟ್ ಮಾಡಿದೀವೋ ಅವ್ರು ಎಲ್ಲ ದಿನ ಇಪ್ಪತ್ತು ಮೂವತ್ತು ಪೇಷಂಟ್ ಹೋಗ್ತಿದ್ದಾರೆ.
ಹೌದು ಸರ್, ಹೌದು ಸರ್.
ಸೊ ಇವಾಗ ನೀವು ನೀವು ಚೆನ್ನಾಗಿ ಕಲಿತಿದ್ರಿ ಅಂತಂದ್ರೆ ನಿಮ್ಮನ್ನು ಲೀಸ್ಟ್ ಮಾಡ್ತೀವಿ. ಬಸವ ಅಕಾಡೆಮಿ ಒಂದು ಉದ್ದೇಶ ಏನಂದ್ರೆ, ನಾವು ಬರೀ ಟ್ರೈನಿಂಗ್ ಮಾತ್ರ ಕೊಡಲ್ಲ, ನೀವು ಕಲ್ತ್ಕೊಂಡ್ರೆ ಪೇಷಂಟನ್ನು ಕಳಿಸ್ಕೊಡ್ತೀವಿ.
ಹಾ, ಇಲ್ಲ ಸರ್, ಅದೇ ಆಗಿದೆ. ಫೋನ್ ಗಂಗಾಧರ್ ಸರ್ ಮತ್ತೆ ಶಿವರಾಜ್ ಸರ್ ಫಸ್ಟ್ ಒಂದಿಷ್ಟು ಅವ್ರಿಗೆ ಬೇಸಿಕ್ Accupressure ಅಲ್ಲೇ ರಿಸಲ್ಟ್ ಬರ್ತಾ ಇದೆ, ಸೀಡ್ ಥೆರಪಲ್ಲೂ ರಿಸಲ್ಟ್ ಬರ್ತಾ ಇದೆ, ಪಾಯಿಂಟ್ಸು ಹಾಕ್ತಾ ಇದ್ದೀನಿ. ಅದೇ ಪ್ಯಾರ್ಲಲ್ ಆಗಿ ಜಾಬ್ ಜೊತೆ ಪ್ಯಾರ್ಲಲ್ ಆಗಿ ಮಾಡ್ತಾ ಇದೀನಿ. ಬಟ್ ಈಗ ಹೆಂಗಾಗ್ತಾ ಇದೆ ಅಂದ್ರೆ, ನನ್ಗೆ ಇದ್ದು ಎಷ್ಟು ಪವರ್ ಇದೆ ಟಿ ಎಂ ಕೋರ್ಸ್ ಅಲ್ಲಿ ಅಂದ್ರೆ, ಜಾಬ್ ಸಾಕು ಅನ್ನೋ ಇನ್ನೊಂದ್ ತಿಂಗಳಂದ್ರೆ ಮಾತಾಡೋಣ ಅಂತ ಇದೀನಿ ಆಫೀಸಲ್ಲಿ, ಆಗಲ್ಲ ಜಾಬ್ ಕಂಟಿನ್ಯೂ ಮಾಡಕ್ಕೆ, because ಇದು ಅಷ್ಟು ನನ್ ಅಷ್ಟು ನಾಲೆಜ್ ಇದೆ ಸರ್. ಒಂದು ಟಿ ಎಂ ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ಆ ಪಾಯಿಂಟ್ಸ್ ಬಗ್ಗೆ ತಿಳ್ಕೊಕ್ ಒಂದ್ ಎರಡ್ ಮೂರ್ ದಿವಸ ಬೇಕು ಅದನ್ನ ನಾವು ಜೀರ್ಣ ಮಾಡ್ಕೊಕ್. ನನ್ಗೆ ನನ್ಗಾಗಿರೋದು ಎಕ್ಸ್ಪೀರಿಯನ್ಸ್. ಬಟ್ ಒಂದೊಂದ್ ಪಾಯಿಂಟ್ ವಂಡರ್ ಆಗಿ ವರ್ಕ್ ಆಗುತ್ತೆ ಸರ್.
ಸೂಪರ್ ಮೇಡಮ್. ಅಂದ್ರೆ ನೀವು ಜಾಬ್ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಮಾಡಿ.
ಹೌದು.
ತಿಂಗಳಲ್ಲಿ ದುಡಿಯೋದು ವಾರದಲ್ಲೇ ದುಡಿತೀರಾ, ಪ್ಲಸ್ ಸೊಸೈಟಿನಲ್ಲಿ ರೆಕಗ್ನೈಸೇಷನ್ ಇರುತ್ತೆ, ಪ್ಲಸ್ ನಿಮ್ಗೊಂದು ಆಪ್ತ ಆತ್ಮ ತೃಪ್ತಿ ಇರುತ್ತೆ, ಇಷ್ಟು ಜನ ನಾನು ವಾಸಿ ಮಾಡಿದ್ದೀನಿ, ಇಷ್ಟು ಜನ ಮೆಡಿಸಿನ್ ಬಿಡಿಸಿದ್ದೀನಿ, ಇಷ್ಟು ಕುಟುಂಬಗಳಿಗೆ ನಾನು ನೆಮ್ಮದಿ ಕೊಟ್ಟಿದ್ದೀನಿ ಅಂತ.
ಇಲ್ಲ ಸರ್, ಅದು ಡೆಫಿನೆಟ್ಲಿ ಸರ್, ನೀವು ಇದೇನ್ ಹೇಳಿದ್ರಲ್ಲ ಅದೊಂದು ಸ್ಯಾಟಿಸ್ಫಿಕೇಶನ್ ಇರುತ್ತಲ್ಲ, ಅದು ಎಲ್ಲೂ ಸಿಗಲ್ಲ ಸರ್, ಇದ್ರಲ್ಲೇ ಸಿಗುತ್ತೆ. ಇನ್ ನನ್ಗೆ ಇಷ್ಟು ದಿವಸ ಅದ್ ಏ- ಏನ್ ಒಂದ್ ಡೈರೆಕ್ಷನ್ ಇಲ್ಲಾರ್ದಂಗ್ ಹೋಗ್ತಿದ್ದೆ ಅನ್ಸ್ತಿತ್ತು. ಏನ್ ಬರ್ತೆ ಒಂದ್ ರೀತಿಯಿಂದ ಚೆನ್ನಾಗ್ ಅನ್ಸ್ತು. ಓಪನ್ ಆಗಿದ್ದಕ್ಕೆ ಇವತ್ ಇವತ್ ಇಲ್ಲಿ ಬಂದು ನಿಮ್ ಗೈಡೆನ್ಸ್ ತಗೊಂಡ್ಬಿಟ್ಟು ಇವತ್ ಈ ಲೆವೆಲ್ಗೆ ಬರ್ತಾ ಇದೀನಿ. ಸೊ ಇದು ಯಾರ್ ಎಲ್ಲಿ ಹೋದ್ರೂ ಸಿಗ್ತಿರ್ಲಿಲ್ಲ ನನಗೆ. ಸೊ ಒಮ್ಮೆ ಅನ್ಸುತ್ತೆ, ನಾನ್ ಟ್ರೀಟ್ಮೆಂಟ್ ಬಂದಿದ್ನೋ ಅಥವಾ ನನ್ನ ಏನೋ ಒಂದು ಕಲಿಯಕ್ ಬಂದ್ನೋ, ಎದಕ್ ಬಂದೋ ಅಂತ ಅನ್ಸ್ತಿತ್ತು. ಬಟ್ ಈ ದಾರಿಗೆ ಬರ್ತಾ ನೋಡಿದ್ರೆ it is something going a good direction ಅಂತ ಅನ್ಸ್ತಾ ಇದೆ ಸರ್ ಅದು.
ನಿಮ್ ತರನೇ ಮಾನಸ್ ಅವರೇ, ಫಸ್ಟು ಯಾರೋ ಹೇಳಿದ್ದಾರೆ ಅಂತ ಟ್ರೀಟ್ಮೆಂಟ್ ಬರ್ತಾರೆ, ಅದು ಚೆನ್ನಾಗಾದ ಏನೋ ಚೆನ್ನಾಗಿದೆ ಅಂತ ಕಲಿಯೋಣ ಅಂತಾರೆ.
ಹಾ ಸರ್.
ಆ ಕಲಿಯೋಣ ಅಂತ ಸ್ಟಾರ್ಟ್ ಮಾಡಿದ್ದು ಅದು ಪ್ಯಾಷನ್ ಆಗಿ ಕನ್ವರ್ಟ್ ಆಗುತ್ತೆ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತಲ್ಲ, ನಾವು ಒಂದು ನಾಲ್ಕು ಜನಕ್ಕೆ ಕೊಡೋಣ ಅಂತೇಳಿ. ಇದೇ ಥರನೇ ಎಲ್ಲ ಕರ್ನಾಟಕದ ಪ್ರತಿ ಸಿಟಿ ಪ್ರತಿ ಊರಲ್ಲಿ ಇವತ್ತು TEM ಸ್ಟೂಡೆಂಟ್ಸ್ ಇದ್ದಾರೆ.